ಇದು ಈತನ ಗೆಲುವು ಮಾತ್ರ ಅಲ್ಲ, ಅದು ನಮ್ಮ ಎಲ್ಲರ ಗೆಲುವು, ನಮ್ಮೆಲ್ಲರ ಗೆಲುವು. ನಮ್ಮ ಗೆಲುವನ್ನ ಈತನ ಈ ಥರದ ಒಂದು ಅಭಿಮಾನದ ಪ್ರಮಾಣವನ್ನ ನೋಡಿ ನಾವೆಲ್ಲ ಆಚರಿಸ್ತಾ ಇದ್ದೀವಿ, ಆನಂದ ಪಡಿಸ್ತಾ ಇದ್ದೀವಿ.
ವಾ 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 ವಾ.
Thank you so much, thank you so much. Thank you.
Thank you ಗುರುಗಳೇ. V P sir,
Madam, ನಿಮಗೆ ಗೊತ್ತು, ಇವತ್ತು ದಿನ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದನೆ ನೀವು ಮಾಡಿದ್ದೀರಾ ಮನುಷ್ಯವರೇ. ಒಬ್ಬ ಫ್ಯಾನ್ ಸಂಪಾದನೆ ಮಾಡೋದು ಕಷ್ಟ ಮೇಡಮ್, ಒಬ್ಬ ಫ್ಯಾನನ್ನ ಸಂಪಾದನೆ ಮಾಡೋದು ಕಷ್ಟ. ಅಂಥ ಒಂದು ಪ್ರಪಂಚದಲ್ಲಿ ಬಾಳು ಬೆಳಗುಂದಿಗೆ ಫ್ಯಾನ್ಸು ಅಷ್ಟು ದೊಡ್ಡ ಕಟ್ಔಟ್ ಹಾಕಿದ್ದಾರೆ ಅಂದ್ರೆ ಎಂಥ ಪ್ರೀತಿ ಸಂಪಾದನೆ ಮಾಡಿದ್ದಾರೆ, ಎಂಥ ಪ್ರೀತಿ. ಬಾಳು ಬೆಳಗುಂದಿ ಕಲೆ ಎಲ್ರಿಗೂ ಕೊಡ್ತಾನೆ ಭಗವಂತ,
ಹಾಂ ಸರ್. ಹಾಂ ಸರ್.
ಕೆಲವರು ಮಾತ್ರ ಕಲಾವಿದರಾಗ್ತಾರೆ. ನೀನು ಅಂಥ ಒಬ್ಬ ಕಲಾವಿದನಾಗಿದ್ದೀಯಾ. ಇವತ್ತು ದಿನ ಉತ್ತರ ಕರ್ನಾಟಕದ ಜನ ನಿನಗೆ ಇಷ್ಟು ಪ್ರೀತಿ ವಿಶ್ವಾಸನ ಕೊಟ್ಟಿದ್ದಾರೆ, ಅದನ್ನು ನೀನು ಕಾಪಾಡ್ಕೊಂಡಿದ್ಯಾ, ಬೆಳಿತೀಯಾ, ಇನ್ನೂ ಬೆಳಿತೀಯ. ಇಪ್ಪತ್ತಡಿ ಏನು ಇನ್ನೂರು ಅಡಿ ಕಟ್ಔಟ್ ಒಂದಿನ ನಮ್ಮ ಬಾಳು ಬೆಳಗುಂದಿದ್ದು ನಾವು ನೋಡ್ತೀವಿ. ಹಾಗೆ ಹಾಗೆ ನೀವು ಬೆಳಿಬೇಕು, ನಾವು ನೋಡಬೇಕು. Thank you.
Thank you sir.
thank you, thank you V P sir. ತಮ್ಮ ಆ, ಬಾಗಲಕೋಟೆಗೆ ಬಂದಿದೀವಿ. ಹಂಡ್ರೆಡ್ ಪರ್ಸೆಂಟ್ ನಿನ್ನ ಹಾಡನ್ನ ಕೇಳೋದಕ್ಕೆ ನಿಮ್ಮ ವೈಫು ನಿನ್ ನಿಮ್ ಹೆಂಡತಿ ಬಂದಿರ್ಲೇಬೇಕು. ಎಲ್ಲದರ ವೈಫ್ ಎಲ್ಲದರ ಬಂದಾರ?
ಬರ್ತಾರಕ್ಕ ಅಲ್ಲಿ ಕೂತ್ಕೊಂಡು.
ಆಯ್ ಬನ್ನಿ ಬನ್ನಿ, ಕರ್ಕೊಂಬ ತಮ್ಮ, ಹುಷಾರ ಕರ್ಕೊಂಬ ಅವ್ರನ್ನ, ಹುಷಾರ ಕರ್ಕೊಂಬ.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ, ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಇದೋ ನಮ್ ತಮ್ಮ ಬಾಳು ಬೆಳಗುಂದಿ ಅವರ ಮಡದಿ, ತಮ್ಮೆಲ್ರಿಗೂ ಪರಿಚಯ ಇದೆ. ತುಂಬ ಗರ್ಭಿಣಿ ಆಕೆ, ಏಳು ತಿಂಗಳು ತುಂಬ ಗರ್ಭಿಣಿ. ಆದ್ರೂ ಕೂಡ ತನ್ನ ಪ್ರೀತಿ ತನ್ನ ಗಂಡನಿಗೆ ಸಪೋರ್ಟ್ ಮಾಡೋದಕ್ಕೆ ಬಾಗಲಕೋಟೆಯಲ್ಲಿ ಇಷ್ಟೋ ತನಕ ಕೂತಿದ್ದಾರೆ. ನಿಮ್ಮ ಯಜಮಾನರ ಪ್ರೀತಿ ಅಭಿಮಾನ ನೀವು ನೋಡ್ತಿದ್ದೀರಾ. ನಮ್ಮ ಜೂನಿಯರ್ ಬಾಳುನು ಇದನ್ನ ನೋಡ್ತಾ ಇರ್ತಾರೆ, ಕೇಳಿಸ್ಕೊತಾ ಇರ್ತಾರೆ. ಹೆಂಗ ಅನ್ಸ್ತಾ ಇದೆ? ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ?
ನಾನು ಹೇಳಿದ್ರ ಏನಿಲ್ಲಕ್ಕ, ಈ ಜನಗಳ ಅಭಿಮಾನಿಗಳನ್ನ ಹೇಳಕತ್ತಾರ. ಅವ್ರು ಹೇಳೋ ಉತ್ತರನೇ ನಂದು ಅಷ್ಟೇ.
ಆಹಾ
ಚೆನ್ನಾಗಿ ಹಾಡಕತ್ತಾರ, ಹಿಂಗೆ ಆಡ್ಲಿ, ಆಲ್ the best. ಇನ್ನೂ ಬೆಳಿಗ್ಗೆ ಹಾರೈಸ್ತೀವಿ, ಹಾಗೆ ಸಪೋರ್ಟು ಮಾಡ್ತೀವಿ.
ವಾ ವಾ.
ಮತ್ತು ಜೀಗೆ ಯಾವತ್ತು ನಾನು ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ಅವ್ರನ್ನ ಉತ್ತರ ಕರ್ನಾಟಕದಾಗ ಅಷ್ಟ ಇದ್ದವ್ರನ್ನ ಹೋಗಿ ಇಡೀ ಕರ್ನಾಟಕಕ್ಕೆ ಸದ್ದು ಮಾಡಿ ತೋರ್ಸ್ಯಾರ. ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಹೇಳ್ತೀನಿ. Thank you, thank you so much.
Super. ಈಗ ನಮ್ದೊಂದು ಆಸೆ ತಮ್ಮ, ನೀನು ಇಲ್ಲಿ ಮೇಡಮ್ ಇದಾರ ಅವರು ಅಲ್ಲ, ಏ ನಮ್ ನಮ್ ತಮ್ಮನ್ನ ಹೆಂಡತಿ ಕಣೋ, ಬರಿಗೈಯಲ್ಲಿ ಕಳಿಸ್ತೀವ ನಾವು ಅವ್ರನ್ನ. ತುಂಬು ಗರ್ಭಿಣಿ ನಮ್ಮ ಜೀ ಕುಟುಂಬಕ್ಕೆ ಬಂದಿದ್ದಾರೆ, ಅವರನ್ನ ನಾವು ಬರಿಗೈಯಲ್ಲಿ ಕಳ್ಸಲ್ಲ. ಆ ತುಂಬು ಗರ್ಭಿಣಿಗೆ ನಮ್ಮ ಕುಟುಂಬದ ಪರವಾಗಿ ಬಾಗಲಕೋಟೆಯಲ್ಲಿ ಸೀಮಂತ ಮಾಡಿ ಮಡಿಲು ತುಂಬಿ ಇವತ್ತು ಕಳಿಸ್ತೀವಿ. ದಯವಿಟ್ಟು ಮುತ್ತೈದೆ ಹೆಣ್ಣು ಮಕ್ಕಳು ವೇದಿಕೆ ಮೇಲೆ ಬರ್ಬೇಕು.
ಅಂದ್ರೆ ನೀವು ನಮ್ಗೆ ಗಿಫ್ಟ್ ಕೊಡಕತ್ತೀರಲ್ಲ.
ನೀವು ನಮಗ್ ಕೊಟ್ಟಿದ್ದೀರಲ್ಲ ಬಾಳು ಬೆಳಗುಂದಿ ಅಂತ ಒಬ್ಬ ಗಿಫ್ಟ್. ಹುಷಾರ್ ಹುಷಾರ್, ಕುತ್ಕೊಳ್ಳಿ.
ಹಲೋ.
ಓ, ತಾಯಿ ಎಲ್ಲ ಬಂದಿದ್ದಾರೆ, ಕರ್ಕೊಂಬನ್ನಿ. ನಮ್ಮ ಬಾಳು ಬೆಳಗುಂದಿ ಅವರ ತಾಯಿ ಬಂದಿದ್ದಾರೆ. ಆ ಆ ಈ ಒಂದು ಸೀಮಂತ ಶಾಸ್ತ್ರವನ್ನ, ಈ ಮಡಿಲು ತುಂಬೋ ಶಾಸ್ತ್ರವನ್ನ ವಿದ್ಯಾ ಸರಸ್ವತಿಯರಿಬ್ರಿದ್ದಾರೆ, ಲಕ್ಷ್ಮೀ ನಾಗರಾಜ್ ಹಾಗೂ ಇಂದು ನಾಗರಾಜ್ ಮೇಡಮ್ ಅವರು. ದಯವಿಟ್ಟು ತಾವಿಬ್ರು ಇದನ್ನ ನಡ್ಸ್ಕೊಟ್ರೆ ಅದಕ್ಕೆ ಬಹಳ ಶುಭ ಆಗತ್ತೆ. ನೀವು ಬ ನೀವು ಬಂದು ವೇದಿಕೆ ಮೇಲೆ ಶುಭ ಕೋರ್ಬೇಕಾಗಿ ಕೋರಿಕೆ ಪ್ಲೀಸ್. ಎಸ್ ವಸೀಂ, ಹರಿ, ನರಿ ಆರತಿ ಇದು ಕರ್ಪೂರ ಹಂಚ್ಕೊಳ್ಳಿ. ಫಸ್ಟು ಫಸ್ಟ್ ಆರತಿ, ಫಸ್ಟ್ ಆರತಿ ಹೂ ಹಾಕಿ. ಇರಿ ಮಡಗಿಸ್ತೀರಾ? ಕೈಗೆ ಆ ಬಳೆ. ಆ.
ಆಗಲ್ಲ ಅಂದ್ರೆ ಕೈ ಕೊಟ್ಬಿಡಿ, ಪರವಾಗಿಲ್ಲ. ಅವ್ರ ಸೈಜ್ ಇಲ್ಲ ಅನ್ಸುತ್ತೆ. ಮಡ್ಲಲ್ಲೇ ಇಟ್ಬಿಡಿ, ಪರವಾಗಿಲ್ಲ. ಚಿಕ್ಕದಿದಲ್ಲ, ಹಾ ಸಾಕು ಬಿಡಿ.